ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಹೌದ್, ಹೆಂಗ್ರಿಪ್ಪ?
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಹೌದ್
ಸರ್ವರೋಳು ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತ್ವನಾದ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದ್ ಹೌದ್ ಹೌದು
ಸರ್ವಜ್ಞ ಮೂರ್ತಿಗಳು ಸಹಿತ ಒಬ್ಬರು ಬಲೆಕ್ ಒಂದೊಂದು ನುಡಿ ಕಲಿತು ಅವರು ಸರ್ವಜ್ಞ ಮೂರ್ತಿಗಳಾಗ್ಯಾರ ಅಂತಕ್ಕಂಥದ್ದು ಮಾತು ಈ ಸ್ಟೇಜಿನ ಮೇಲೆ ಹೇಳಿ ಇಲ್ಲಿ ಎಂತ ಮಾತು ಹೇಳ್ಬೇಕಾಗ್ಯದ ಭೀಮಣ್ಣ, ನಾವು ಎಂತ ಮಾತು ಅಂತ ಕೇಳಿದ್ರ,
ಹೌದ್ ಹೇಳಿ. ಹೌದು
ನಾವು ಹೇಳುವಂತ ಮಾತುಗಳನ್ನ ಜನರ ಮನಸ್ಸಿಗೆ ಮುಟ್ಟುವಂಗಿರ್ಬೇಕದು.
ಹೌದು ಹೌದು.
ಎಂತ ಮಾತು ಕೇಳು.
ಎಂತ ಮಾತ್ರಿಪ್ಪ?
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ,
ಹೌದು ಹೌದು, ಒಬ್ಬನೇ ಮಗ.
ಒಬ್ಬನೇ ಮಗ.
ಹೌದ್
ಆ ಮಗ ಹುಟ್ಟಿದ ಕೂಡಲೇ ತಾಯಿ ತಕ್ಕಿ ತೀರ್ಕೊಂಡ್ಳು.
ಹೌದ್
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹೌದು.
ತಂದೆ ಮನಸ್ಸಿನಾಗ ಆಸೆ ಏನಿತ್ತ ಅಂತ ಕೇಳಿದ್ರ,
ಏನತ್ರಿಪ್ಪ?
ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ, ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳೆಸ್ಬೇಕು, ಇವನಿಗೆ ಸುಖದಾಗಿಡ್ಬೇಕಂತ ತಿಳಿದುಕೊಂಡು ತಂದೆ ಮಗನಿಗೆ ಸಾಲಿಗೆ ಹಚ್ಚದ.
ಹೌದು. ಹೌದ್
ಮಗ ಸಾಲಿ ಕಲಿತಿದ್ದ, ತಂದೆ ಕೂಲಿ ನಾಲಿ ಮಾಡ್ತಿದ್ದ.
ಹೌದು.
ಊರಾಗ ಹತ್ತನೇತೆ ಸಾಲಿ ಮುಗೀತು.
ಹಾ
ಮುಂದಿನ ಶಿಕ್ಷಣಕ್ಕಾಗಿ ಮಗ ಇದ್ದವ ಸಿಟಿಗೆ ಹೋಗ್ತೀನಂದ.
ಹೌದು.
ಎಲ್ಲಿ? ಸಿಟಿಗೆ ಸಾಲಿಗೆ ಹೋಗ್ತೀನಂದ.
ಸಿಟಿ ಸಾಲಿಗೆ. ಹೌದ್
ಇಲ್ಲೇ ಊರಾಗಿ ಮಗನಿಗೆ ಸಾಲಿ ಕಲಿಸ್ಬೇಕಾದ್ರ ತಂದೆ ಕೂಲಿ ನಾಲಿ ಮಾಡ್ಯಾನ.
ಹೌದು.
ಸಿಟಿಯಾಗ ಮಗ ಸಾಲಿ ಕಲಿತೀನಲ್ಲಕತ್ತನ, ಅಲ್ಲಿ ರೊಕ್ಕ ಬಾಳ ಬೇಕು,
ತೀರಾ ಹೆಚ್ಚು ಬೇಕ್ರಿಪ್ಪ ಸಿಟಿಗೆ ಹೋದ್ರ.
ಹೆಚ್ಚು ಬೇಕು.
ಹೌದ್.
ಹೆಂಗ ಮಾಡ್ಬೇಕಂತ ತಂದೆ ವಿಚಾರ ಮಾಡಿ ಒಬ್ಬರು ಬಲ್ಯಕ್ಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದ
ಏನು ಮಾಡ್ದ? ಮಗನಿಗೆ ಸಾಲಿ ಕಲಿಸ್ಬೇಕಂತ ಹೇಳಿ.
ಸಾಲಿ ಕಲ್ಸಲ್ಕ.
ಹೌದ್.
ರೊಕ್ಕ ತಗೊಂಡು ಬಂದು ಸಿಟಿಯಾಗ ಅಡ್ಮಿಷನ್ ಮಾಡಿ ಸಾಲಿ ಕಲ್ಸಲ್ಕತ್ತ.
ಹಾ
ಮಗ ಸಿಟಿಯಾಗ ಸಾಲಿ ಕಲಿತಿದ್ದ, ತಂದಿ ಮತ್ತವ್ರ ಬಲ್ಯಕ್ಕ ಹಳ್ಳಿಯಾಗ ದುಡಿತಿದ್ದ.
ಹೌದ್ ಹೌದು.
ಸಿಟಿಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ ಒಂದು ದೊಡ್ಡ ನೌಕರಿ ಆಯ್ತು.
ಹಾ
ದೊಡ್ಡ ನೌಕರಿ ಆದ ಕೂಡಲೇ ಅದೇ ಖುಷಿ ಒಳಗ ಮಗ ತಂದಿಗೆ ಫೋನ್ ಹಚ್ತಾನ,
ಏನ್ ಹೇಳ್ತಾನ್ರಿಪ್ಪ ಫೋನ್ ಹಚ್ಚಿ?
ಯಪ್ಪಾ, ಎಷ್ಟು ದಿವಸ ನನಗ ತಾಯಿ ನೆನಪೇ ಬರ್ಲಾರ್ದಂಗ ನನಗೆ ಬೆಳೆಸಿದೆ, ನನ್ನ ಸಲುವಾಗಿ ಹೈರಾಣ ಆಗಿದೆ, ನಿನ್ನ ಹೈರಾಣಕ್ಕೆ ಪ್ರತಿಫಲ ಸಿಕ್ತು ಅಪ್ಪ, ನನಗೊಂದು ದೊಡ್ಡ ನೌಕರಿ ಆಗ್ಯದ ಮಗ.
ಓ ಹೌದು, ಬಹಳ ದುಡ್ದೇದಿ, ತಂದಿಗೆ ಸಂತೋಷ ಆಯ್ತು.
ತಂದಿಗೆ ಖುಷಿ ಆಯ್ತು, ಆನಂದ ಆಯ್ತು, ಮಗನಿಗೂ ಖುಷಿ ಆಯ್ತು.
ಹೌದ್ ಹೌದು ಹೌದು, ಖುಷಿ ಆಯ್ತು.
ನಮ್ಮ ಅಪ್ಪ ಖುಷಿ ಆಗ್ಯಾನ. ಇದೇ ಖುಷಿ ಒಳಗೆ ಇನ್ನೊಂದು ಮಾತು ಹೇಳ್ಬೇಕಂತ ಮಗ ಹೇಳ್ತಾನ,
ಏನ್ ಹೇಳ್ತಾನೆ ಇನ್ನೊಂದು ಮಾತಾ?
ಯಪ್ಪ, ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ, ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ.
ಹಾ ಹಾ, ಶಬಾಷ್. ಹೌದು.
ಎಂಟು ದಿವಸ ಆಗನ ಇಬ್ರು ಲಗ್ನ ಇಟ್ಕೊಂಡಿವಪ್ಪ, ನೀ ಲಗ್ನಕ್ಕೆ ಬರ್ಬೇಕಂದ ತಂದಿಗೆ.
ಅವಾಗ ಏನ್ ಹೇಳ್ತಾನೆ ತಂದಿ?
ತಂದೆಗೆ ಸಿಟ್ಟು ಬರ್ಲಿಲ್ಲ.
ಹಾ
ಸಿಟ್ಟು ಬರ್ಲಿಲ್ಲ.
ಹೌದು.
ಆ ಮಗನ ಖುಷಿನೇ ಅವನ ಖುಷಿಯಾಗಿತ್ತು, ಮಗನ ಸಂತೋಷನೇ ಅವನ ಸಂತೋಷ ಆಗಿತ್ತು.
ಹೌದ್.
ಮಗನ ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಬಳಕ್ ಮುಗೀತು.
ಮುಗೀತು ಅಪ್ಪ.
ಎಂಟು ದಿವಸ ಆಗನ ಲಗ್ನಕ್ಕೆ ಬರ್ತೀನಿ ಅಂತೇಳಿ ಎಂಟು ದಿವಸ ಆಗನ ಮಗನ ಲಗ್ನಕ್ಕೆ ಹೋದ.
ತಂದಿ ಹೋದ.
ಹೋದ ಸಿಟಿ ಒಳಗೆ ಎಲ್ಲಾ ಅಧಿಕಾರಿಗಳು ಬಂದರು.
ಹೌದು
ಲಗ್ನ ಭಾರಿ ಆಯ್ತು, ಭಾರಿ ಆಯ್ತು.
ಹೌದು.
ತಂದು ಹೇಳ್ತಾನ ಮಗನಿಗೆ, ಯಪ್ಪಾ ಲಗ್ನರೇ ಭಾರಿ ಆಯ್ತು, ಚಂದ ಆಯ್ತು, ನಾ ತಿರುಗಿ ಹಳ್ಳಿಗೆ ಹೋಗ್ತೀನಪ್ಪ, ನೀವು ಇಲ್ಲೇ ಇರ್ರಿ ಅಂದ ತಂದಿ.
ಏನ್ ಹೇಳ್ತಾನ್ರಿಪ್ಪ? ಓ ಚಲೋ ಆಯ್ತು. ಹೌದು ಹೌದು. ಹಾ. ಅವಾಗ ಏನ್ ಹೇಳ್ತಾನ್ರಿ ಮಗ?
ಮಗ ಕಾಲಿಗೆ ಬಿದ್ದ, ಕಾಲಿಗೆ ಬಿದ್ದ ತಾನ, ಯಪ್ಪ ಇಷ್ಟು ದಿವಸ ನನ್ನ ಸಲುವಾಗಿ ದುಡಿದ ಸಾಕು,
ಹಾ. ಏನತ್ತಾನ್ರಿಪ್ಪ? ಹೈರಾಣಾಗಿದ್ದು ಸಾಕು,
ನನಗ ದೊಡ್ಡ ನೌಕರಿ ಆಗ್ಯದ, ಪಗಾರ ಬಾಳ ಬರ್ತದ, ಇಲ್ಲೇ ಒಂದು ಸಿಟಿಯಾಗ ಮನಿ ತಗೊಂಡಿನಿ, ನನ್ನ ಮನೆಗೆ ನಡಿಯಪ್ಪ, ಕೂತು ಊಟ ಮಾಡಕತ್ತಿ ಅಂದ ಆ ಮಗ.
ಹೌದ್. ಹೌದು. ತಂದೆ ಏನ್ ಹೇಳ್ತಾನ್ರಿ ಆ ಮಾತಿಗೆ?
ಆವಾಗ ತಂದೆ ಹೇಳ್ತಾನ, ಮಗನ ನಿನಗ ದೊಡ್ಡ ನೌಕರಿ ಆಗಿರ್ಬೇಕು, ಬಹಳ ಪಗಾರ ಬರ್ತಿರ್ಬೇಕು, ಈ ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತೆ ನನ್ನ ಮಗನ ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಹಾ ಹಾ ಹಾ. ಹೌದ್. ಹಾ. ಹೌದ್ ಹೌದು. ಹೌದ್ ಹೌದು ಹೌದು.
ಮಗ ಎಷ್ಟು ಕಾಲಿಗೆ ಬಿದ್ರು ಕೂಡ, ಮಗ ಎಷ್ಟು ಹತ್ರ ಕೂಡ ಮಗನ ಮಾತು ಕೇಳಾರ್ದೆ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡಿದು ಊಟ ಮಾಡ್ತಿದ್ದ.
ಹೌದು. ಹೌದ್.
ಮಗ ಸಿಟಿಯಾಗ ನೌಕರಿ ಮಾಡ್ತಿದ್ದ.
ಹೌದ್ ಹೌದು.
ಸಿಟಿಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬದಾಗ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹೆಡೆ
ಏನು
ವರ್ಷ ತುಂಬದ ಗಂಡಸ ಮಗ ಹುಟ್ಟಿ ಬಂತು.
ಗಂಡಸ ಮಗನೇ ಹುಟ್ಟಿ ಬತ್ತು.
ಅವನಿಗೂನು ಹೌದು
ಗಂಡಸ ಮಗ ಹುಟ್ಟಿ ಬತ್ತು, ಖುಷಿ ಆಯ್ತು.
ಆನಂದ ಆಯ್ತು.
ಆ ಹುಟ್ಟಿ ಬಂದಿರತಕ್ಕಂಥ ಕೂಸು ಹತ್ತು ವರ್ಷದವಾದ.
ಹೌದ್.
ಎಲ್ಲಿ? ಸಿಟ್ಯಾಗ.
ಸಿಟ್ಯಾಗ
ಹತ್ತು ವರ್ಷದವಾದ. ಹತ್ತು ವರ್ಷದ ಕೂಸು ತಂದೆ ಕೇಳ್ತದ ನೌಕರಿ ಮಾಡೋ ಅಪ್ಪಗ, ಯಪ್ಪ ನಾ ಹುಟ್ಟಿ ಹತ್ತು ವರ್ಷದವಾಗಿನಿ, ಒಂದು ದಿವಸ ನಾವು ಯಾವ ಊರಿಗೂ ಹೋಗಿಲ್ಲ,
ಏನಂತ ಕೇಳ್ತದ್ರಿಪ್ಪ? ಓ ಆಗಿನಿ, ಯಾವ ಊರವರು ಇಲ್ಲಿ ಬಂದಿಲ್ಲ.
ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತು ಹತ್ತು ವರ್ಷದ ಕೂಸ.
ಹೌದ್. ತಂದೆಗೆ ಕೇಳ್ತು.
ಅವಾಗ ತಂದೆ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಹಳ್ಳ್ಯಾಗ ನಮ್ಮ ಅಪ್ಪ ಅದಾನಂದ್ರ ನಿನ್ನ ಮುತ್ತಿ ಅದಾನ, ಈ ಮನೆಗೆ ಬಾ ಅಂತೇಳಿ ನಾ ಎಷ್ಟು ಕಾಲ ಬಿದ್ರು ಕೂಡ ನನ್ನ ಮಾತು ಕೇಳಿಲ್ಲ,
ಏನ್ ಹೇಳ್ತಾನ್ರಿಪ್ಪ? ಅಲ್ಲಪ್ಪ. ಹೌದು. ನನ್ನ ಮನೆಗೆ ಬಂದಿಲ್ಲ.
ನನಗ್ ಮನೆಗೆ ಬಂದಿಲ್ಲ ಮಗನ, ನಾ ಏನು ಮಾಡ್ಲಿ ಅಂದ ಕೂಡಲೇ ನಾವು ಹತ್ತು ವರ್ಷದ ಕೂಸು ಹೇಳ್ತದ,
ಏನ್ ಹೇಳ್ತದ್ರಿಪ್ಪ ಅಪ್ಪಗ?
ಯಪ್ಪ ನಿಮ್ಮ ಅಪ್ಪ ನಿನ್ನ ಮಾತು ಕೇಳಿಲ್ಲ ಖರೆ, ನಿಮ್ಮ ಅಪ್ಪ ಅಂದ್ರ ನನ್ನ ಮುತ್ತೆ ನನ್ನ ಮಾತು ಕೇಳ್ತಾನ, ಈ ಮನೆಗೆ ಕರೆಸ್ಕೋತೀನ ಅಂತ ಹತ್ತು ವರ್ಷದ ಕೂಸ
ಹಾ ಹಾ. ಹೌದು. ಹಚ್ಚಿ ಕೊಡು ಮುತ್ಯಾಗ ಫೋನ.
ಹಚ್ಚಿಕೊಡು ಮುತ್ಯಾಗ ಫೋನ್ ಹತ್ತು.
ಹೌದು.
ಫೋನ್ ಹಚ್ಚಿ ಕೊಟ್ಟ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನತ್ತಾನ್ರಿಪ್ಪ?
ಮುತ್ಯ ನಾ ನಿನ್ನ ಮೊಮ್ಮಗದೀನಿ, ನಾ ಹತ್ತು ವರ್ಷದವಾಗಿನಿ, ನಿನ್ನ ಕೈ ತುತ್ತು ತಿನ್ನುವಂಗಾಗಲ್ಕತ್ತದ, ನಿನ್ನ ತೊಡಿ ಮೇಲೆ ಮಲ್ಕೊಳ್ಳುವಂಗಾಗಲ್ಕತ್ತದ, ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ ಮುತ್ಯ, ಇವತ್ತೇ ನನ್ನ ಮನೆಗೆ ಬರ್ಬೇಕು ಮುತ್ಯ ಅಂತೇಳಿ ಫೋನದಾಗ ಅಳ್ಳಕತ್ತು ಮೊಮ್ಮಗ.
ಹಾ ಹಾ. ಹೌದು. ಮುತ್ಯ ಹೌದು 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 ಹೌದು.
ಆ ಮೊಮ್ಮಗನ ಮಾತು ಕೇಳಿ ಮುತ್ಯನ ಮನಸ್ಸಿಗೆ ತಳಮಳ ಆಗ್ಲಕತ್ತು, ಕಳ್ಳು ಕರಗತು.
ಕಳ್ಳು ಕರಗುತ್ತು. ಹೌದು.
ಮೊಮ್ಮಗನು ಹತ್ತು ವರ್ಷದವಾಗ್ಯಾನ, ನಾನು ಒಂದ್ ದಿವಸ ಐತು ನೋಡಿಲ್ಲ, ಹೋಗಿ ಬರ್ಬೇಕು, ಮೊಮ್ಮಗನ ಮುಖ ನೋಡ್ಬೇಕಂತ ತಿಳಿದುಕೊಂಡು ಅವತ್ತೇ ಬಸ್ಸಿಗೆ ಕೂತು ಸಿಟಿಗೆ ಹೋದ.
ಹೋಗಿ ಬರಬೇಕು.
ಸಿಟಿದಿಂದ ಮನಿಗೆ ಹೋದ.
ಹೌದು.
ಮನೆಗೆ ಹೋಗಿ ಮುತ್ಯನ ಮುಂದೆ ಮೊಮ್ಮಗನ ಮುಂದೆ ಮುತ್ಯ ನಿಂತ.
ಹೌದು.
ಆ ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗದ್ಯಾಡಕತ್ತು.
ಹೌದು.
ಮುತ್ಯಾಗ ನೋಡಿ ಮೊಮ್ಮಗ ಜಿಗದ್ಯಾಡಕತ್ತು, ಮೊಮ್ಮಗ ನೋಡಿ ಮುತ್ಯ ಜಿಗದ್ಯಾಡಕತ್ತ.
ಖುಷಿ ಆಯ್ತು.
ಇಬ್ಬರಿಗೆ ಖುಷಿ ಆಯ್ತು.
ಹೌದು.
ಇವರು ಖುಷಿ ನೋಡಿ ಮನ್ಯಾಗ ನೌಕರಿ ಮಾಡೋವನಿಗೂ ಖುಷಿ ಆಯ್ತು.
ಹೌದು.
ಅವಾಗ ಗಂಡ ಹೆಂಡತಿ ಕರೆದು ಹೇಳ್ತಾನ, ನೋಡು ನಮ್ಮ ಅಪ್ಪಗ ನಾ ಎಷ್ಟು ಕಾಲ ಬಿದ್ರು ಕೂಡ ಈ ಮನೆಗೆ ಬಂದಿಲ್ಲ.
ಏನತ್ರಿ? ಬಂದಿಲ್ಲ.
ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂದ.
ಹೌದು. ಮಗ
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನ್ಯಾಗ ಊಟ ಕೊಡ್ಬೇಕಂತ ಹೆಂಡತಿ ಹೇಳ್ದ.
ಹೆಂಡತಿಗೆ ಹೇಳ್ದ.
ಹೌದು ಯಪ್ಪ.
ಹೆಂಡತಿ ಯಾಕಾಗಲ್ಲಂದಳು.
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಮಾಮಗ ಸೊಸಿ ಊಟ ಕೊಟ್ಟಾಳ.
ಹೌದು.
ಆ ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಎಲ್ಲಿತ್ತರಿಪ್ಪ?
ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲಿಣ್ಣಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನ ಮುಖ ನೋಡ್ಕೊತ ಒಂದು ತುತ್ತು ಬಾಯಾಗ ಹೈಕೋಬೇಕನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯನ ಬಾಯನ್ನ ಜೊಲಸೋರೆ ಬಂಗಾರ ತಾಟ್ನ್ಯಾಗ ಬಿತ್ತು.
ಬಂಗಾರ ತಾಟ್ನ್ಯಾಗ ಬಿತ್ತು.
ಬಂಗಾರ ತಾಟ್ನ್ಯಾಗ ಜೊಲ್ಲು ಬೀಳದ ಮನ್ಯಾಗ ಸೊಸಿ ನೋಡಿದಳು.
ಹೌದು.
ಸೊಸಿ ನೋಡತ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲರಿ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ಮುಟ್ಟಂಗಿಲ್ಲ, ಈ ತಾಟ್ ಮಾತ್ರ ನೀವೇ ತೊಳ್ಕೊಂಡು ಬರ್ರಿ ಅಂತ ಹೇಳ್ದಳಕ್ಕಿ ಹೆಂಡತಿ.
ಏನತ್ತಂದ್ರಪ್ಪ? ಓ. ಹೌದು. ಹೆಂಡತಿ. ಹೌದು ಅಂದೆ.
ನಿಮ್ಮ ಅಪ್ಪನ ಹೊಲಸಿ ತಾಟ್ನ್ಯಾಗ ಬಿತ್ತದ ಬಂಗಾರ ತಾಟೇ ಇರ್ಲಕ್ಕದು, ನಾ ತೊಳೆಯಂಗಿಲ್ಲ, ನೀವು ತೊಳ್ಕೊಂಡು ಬಂದ್ರೆ ಬಂಗಾರ ತಾಟ್ ತಗೋತೀನಿ, ಆ ಬಂಗಾರ ತಾಟಿಗೆ ಮುಟ್ಟಲ್ಲ ಅಂತ ಹೇಳಿದಳು.
ನಾ ತೊಳಂಗಿಲ್ಲ. ಹೌದು ಹೌದು ಹೌದು.
ಹನ್ನೊಂದು ವರ್ಷ ನಮ್ಮ ಸಂಸಾರ ಭಾರಿ ನಡೆದಿತ್ತು.
ಯಾವಾಗ ಈ ಮುದುಕ ಮನೆಗೆ ಬಂತು?
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟಾನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂತಂದಳು, ನಾರಿ ಇರ್ಬೇಕು ಅಂತಂದಳು.
ಹೌದು. ಹೌದು. ಶಬಾಷ್.
ಅವಾಗ ವಿಚಾರ ಮಾಡ್ತಾನ, ನಮ್ಮ ಅಪ್ಪ ಹನ್ನೊಂದು ವರ್ಷದ ಮ್ಯಾಗ ಈ ಮನ್ಯಾಗ ಕಾಲಿಟ್ಟಾನ, ನಮ್ಮ ಅಪ್ಪಗ ತಿರುಗಿ ಹಳ್ಳಿಗೆ ಹೋಗಿ ದುಡ್ಕೊಂಡ್ತೀನ ಅಪ್ಪ ತಿಣ್ಣ ಹ್ಯಾಂಗ ಕಳಿಸ್ಲಿ?
ಏನತ್ತ ಗಂಡ? ಹೌದು. ನಿನ್ನರ ಹೆಂಗ ಬಿಡ್ಲಿ?
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ, ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹೆಂಗಿರ್ಲಿ?
ಹೌದ್. ಹೌದು ಯಪ್ಪ.
ನನಗ ಇಬ್ರು ಮಂದಿ ಬೇಕಂದ.
ಚಿಂತೆ ನಡೀತು ಗಂಡಗ.
ಇಬ್ರು ಬೇಕಂದ ಕೂಡಲೇ ಹೆಂಡತಿ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗಿರ್ಬೇಕಂದ್ರೆ ಈ ನಿಮ್ಮ ಅಪ್ಪನ ಜಲ ನಾ ತೊಳಿಲಾರ್ದಂಗ ಏನಾರೇ ಮಾಡು, ಅವಾಗ ನಿಮ್ಮ ಅಪ್ಪಗೆ ಮನ್ಯಾಗ ಪರ್ಮಿಷನ್ ಇರ್ಲಿಕ್ಕಂದಳಕ್ಕಿ.
ಏನ್ ಹೇಳ್ತಾರ್ರಿ? ಹೌದು ಹೌದು ಹೌದು.
ಯಾಕಾಗಲ್ಲಂದ.
ಹೌದು.
ಚಂತನ ನೌಕರಿ ಮಾಡಕ್ ಹೋದ, ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು. ಯಾವ್ರಿಪ್ಪ?
ಮಣ್ಣಿನ ಪರಿಣಗಳು ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ, ತಗೋ ಇವು ಮೂವತ್ತು ಮಣ್ಣಿನ ಪರಿಣಗಳದಾವ, ಒಂದು ತಿಂಗಳಿಗೆ ಆಗುವಷ್ಟು ಅದಾವ.
ಹೌದ್ ಹೌದು. ಏನ್ ಹೇಳ್ತಾನ್ರಿ? ಹಾ,
ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕೊಡು, ನಮ್ಮ ಅಪ್ಪನ ಜೋಲ ತೊಳಿಬೇಡ ಅಂದ.
ಕೊಡು. ಹೌದ್ ಹೌದ್ ಹೌದು.
ಏನಂದ?
ನಮ್ಮ ಅಪ್ಪನ ಜೋಲ ತೊಳಿಬೇಡ.
ತೊಳಿಬೇಡ ಅಂದ.
ಹೌದು ಹೌದು
ಹೆಂಡತಿ ಯಾಕಾಗಲ್ಲ ಅಂದಳು. ದಿನ ಒಂದು ಮಣ್ಣಿನ ಪರಿಣದಾಗ ಮಾಮ ಊಟ ಕೊಡ್ತಿದ್ರು, ಆ ಮಾಮ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಒಕ್ಕಾಡ್ತಿದ್ರು.
ಹೌದು ಹೌದು ಹೌದು
ಹಿಂಗ ಹತ್ತು ದಿವಸ ಆಯ್ತು.
ಹೌದು.
ಹನ್ನೊಂದನೇ ದಿವಸಿಗೆ ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಒಕ್ಕಾಡ್ತಾಳ.
ಹಾ,
ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು,
ಬಹಳ ಚಿಂತೆ ನಡೀತು,
ಇಲ್ಲಿ ನಾ ನನ್ನ ಗಂಡ ನನ್ನ ಮಗ ಬಿಟ್ರೆ ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ತಿಳಿದುಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದ್ಲು.
ಬರಂಗಿಲ್ಲ.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೂಸು ಮುತ್ಯನ ಜೋಲ ತೊಳ್ಲಿಕತ್ತಿತ್ತು.
ಹೌದು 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 ಹೌದು.
ಮುತ್ಯನ ಜೋಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವು ಆಗ್ಲಕತ್ತು, ತ್ರಾಸ ಆಗ್ಲಕತ್ತು.
ದುಃಖಲಕತ್ತು.
ಓಡಿ ಹೋಗಿ ತೆಕ್ಕಿ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರದ ತಾಟ್ನಾಗ ತೊಳೆಯುವಂತ ಎಳಿ ಕೈಗಳದಾವ,
ಏನತ್ರಿಪ್ಪ? ಓ ಹೌದು ಅಪ್ಪ.
ಆ ಹೊಲಸು ಮುದುಕನ ಜೋಲ ಯಾಕೆ ತೊಳಿಕತ್ತಿದಿ?
ಅಂತದೇನು ಕಂಬಿದ್ದದ ಅಪ್ಪ ನಿನಗ?
ಅಂತದೇನು ಪರಿಸ್ಥಿತಿ ಬಂದದ ಮಗನ ಅಂತೇಳಿ ತಾಯಿ ಅಳ್ಳಕತ್ಳು.
ಹೌದ್.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ ತಾಯಿಗೆ, ಯವ್ವ ಅಳಬೇಡ, ನಾ ಯಾಕ ನಮ್ಮ ಮುತ್ಯನ ಜೋಲ ತೊಳ್ಲಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಬಾಯನ ಜೋಲ ಸೋರ್ಲಕತ್ತದ.
ಏನ್ ಹೇಳ್ತಾರೆ ಕೂಸ? ಅಳಬೇಡ. ಯಾಕ್ರಿಪ್ಪ? ಹೌದು ಹೌದು.
ಅವ್ವ ನಿಮಗನು ಮುಂದೆ ವಯಸ್ಸಾಗ್ತದ, ಆ ಸಮಯದೊಳಗನು ನಿಮ್ ಬಾಯಾಗಿನ ಜೋಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗಿರ್ಲಿಕತ್ತೀನಿ ಅವ್ವ ಅಂತ ಹತ್ತು ವರ್ಷದ ಕೂಸ.
ಹೌದು. ಶಬಾಷ್ ಶಬಾಷ್ ಶಬಾಷ್.
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆಯ್ತಲ್ರಿ.
ಹಿಂಗ ಆಗ್ಬೇಕ್ರಿ, ಹಿಂಗ
ಇಂಥ ಮಾತುಗಳು ಇಲ್ಲಿ ಬಳಸ್ಬೇಕಾಗ್ಯದ್ರಿ.
ಹಾ,
ಹೇಳ್ಬೇಕ್ರಿ ಗೌಡ್ತಾರ. ಹುಡುಗರು ಜಾನಪದ ಹಾಡ್ಯಾವ ಜಿಗದಾಡ್ರ ಹ್ಯಾಂಗ ನಡೀತಾರ ತಗದ ಇರ್ಲಿ.
ಇರ್ಲಿ ಇರ್ಲಿ ಇರ್ಲಿ. ನೋಡ್ರಿ, ನೀವ್ ಏನು ಮಾಡ್ರಂದ್ರು ನಮ್ಮ ತಾಲೂಕು ದಗ್ಗಸ್ಕೋತದ, ನಮ್ಮ ತಾಲೂಕದ ಮನಸ್ಸು ದೊಡ್ಡದೈತಿ ಅದು.
ಹೇ ದಕ್ಕಸ್ಕೊತಾರಿ. ಹೊಳೆ ಕಂಡಿ ಮಂದಿ ಇದು. ಇದು ಹೊಳೆ ನೀರ್ ಎಟ್ಟು ಕಲಕ್ ಮಾಡಿದ್ರ ಕಲಕಾಗು ನೀವು ಹರಿಯಂಗ ಹರಿದೆ.
ಇರ್ಲಿ, ಅದು ಹರಿಯಂಗ ಹರಿಯದ ಅದು.
ಹೌದ್ ಹೌದ್
ನಮ್ಮ ತಾಲೂಕು ಜನನೇ ಹಂಗೈತಿ, ನೀವ್ ಏನ್ ಹಾಡಿದ್ರು ಅವ್ರು ದಕ್ಕಿಸ್ಕೋತಾರ.
ಹೌದು ಹೌದ್ ಹೌದ್ ಹೌದ್.
ಇರ್ಲಿ.
ಬರ್ಲಿ ಹಾಡ ಮುಂದೆನ.
ಮರಲಾಕ ಸಡವ ಇಲ್ಲ ಈಗ ನನಗ ಜಾತ್ರೆ ಹಿಡಿದು ಹೊಳ್ಳಿ ಕಸಾಕ ದೇವರಿಗೆ ಕಲಬುರಗಿ ಜಿಲ್ಲಾದಾಗ ಅಫ್ಜಲಪುರಾಗ ಬಾಬಾ ನೆಲದಾನ ಎಂಬ. ಏ ಶಿವನಿಗೆ
ಶಿವರಾಯ ಬಂಗಾರ ತಾಸ ಇಟ್ಟ ಗುಡಿ ಮ್ಯಾಗ.